ಈ ನಿರ್ದೇಶಕ ಯೋಗ್ಯನ ಅಥವಾ ಈ ನಟನ ಹಾಕೊಂಡ್ರೆ ಹಿಂಗಾಗುತ್ತಾ? ಬಡತನದ ಬುತ್ತಿಯ ಬಾಯಲ್ಲಿ ಕಚ್ಚಿಕೊಂಡು ಹಳ್ಳದ ದಡವ ಸೇರಿದ ನಾಯಿ. ಆ ಟೆಲಿಗ್ರಾಮ್ ಅಂತಕ್ಕಂಥ ಆ್ಯಪು ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ತುಂಬ ಗೌರವಿಸುತ್ತೆ. ಇಪ್ಪತ್ನಾಲ್ಕು ಸಾವಿರದ ಐದು ನೂರು ಕೋಟಿ ಸರ್ಕಾರಕ್ಕೆ ಬರ್ತಕ್ಕಂಥ ಆದಾಯ ನಷ್ಟ ಆಗಿದೆ. ಸಾವಿರದ ಏಳ್ನೂರಿಂದ ಮುನ್ನೂರು ಮುನ್ನೂರೈವತ್ತು ಥಿಯೇಟ್ರಿಗೆ ಬಂದು ನಿಂತ್ಕೊಂಡ್ಬಿಡ್ತು ಕರ್ನಾಟಕದಲ್ಲಿ. ನೀವು ಡೈಲಿ ಸಾಯಂಕಾಲ ಟಿ ವಿನಲ್ಲಿ ಬಂದುಬಿಟ್ರೆ ನಿಮ್ಮನ್ನು ನೋಡೋ ಕುತೂಹಲ ಯಾರು ಉಳ್ಕೊಳ್ಳುತ್ತೆ? ಥಗ್ ಲೈಫ್ ಅನ್ನೋ ಸಿನಿಮಾ ವಿಚಾರಕ್ಕೆ ಅಥವಾ ತಮಿಳಿಂದ ಕನ್ನಡ ಬಂತು ಅನ್ನೋ ಹೇಳಿಕೆಗಳನ್ನು ಕೊಟ್ಟು ಅವ್ರು ಯಾವುದೋ ಬೇರೆ ವಿಚಾರಕ್ಕೆ ಚಪ್ಪಾಳೆ ಹೊಡೆದಿದ್ದನ್ನು ತೆಗೆದು ಇದಕ್ಕೆ ಸಿಂಕ್ ಮಾಡಿ ಅವ್ರನ್ನ ಬಲಿಪಶು ಮಾಡೋಕ್ಕೆ ಪ್ರಯತ್ನ ಪಟ್ಟರು. ನಾನು ಕೆಲವು ಹೊಸ ಪ್ರೊಡ್ಯೂಸರ್ಸ್ಗಳಿಗೆ ಕೈ ಮುಗಿದು ಹೇಳ್ತೀನಿ, ಒಂದು ನಲವತ್ತು ಐವತ್ತು ರೂಪಾಯಿ ಕೊಟ್ಟು ಒಂದು ತರಕಾರಿ ಅಂಗಡಿಗೆ ಹೋಗಿ ಮಾವಿನ ಹಣ್ಣು ತೊಗೋಬೇಕು, ಅಥವಾ ಒಂದು ಎಂಬ ನೂರು ರೂಪಾಯಿ ಕೊಟ್ಟು ಈರುಳ್ಳಿ ತೊಗೋಬೇಕು, ಅಥವಾ ಟೊಮೊಟೊ ಹಣ್ಣು ತೊಗೋಬೇಕು ಅಂದರೆ ಹತ್ತು ಸಾರಿ ಮುಟ್ಟಿ ನೋಡ್ತೀರಾ, ಕೊಳ್ತೋಗಿದೆಯಾ, ಬಲ್ತಿದೆಯಾ ನೋಡಿ ಚೆನ್ನಾಗಿರೋದು ಆಯ್ಕೆ ಮಾಡಬೇಕು ಅಂತ. ನಲ್ವತ್ತು ರೂಪಾಯಿ ಕೊಟ್ಟು ತಗೊಳ್ಳೋ ಒಂದು ಕೆ ಜಿ ಟೊಮೊಟೊಗೆ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕುವಂಥ ಸಂದರ್ಭದಲ್ಲಿ ಈ ನಿರ್ದೇಶಕ ಯೋಗ್ಯನ ಅಥವಾ ಈ ನಟನ ಹಾಕ್ಕೊಂಡ್ರೆ ಹಿಂಗಾಗುತ್ತಾ? ಅಥವಾ ನಾವು ಇಷ್ಟೆಲ್ಲ ಬಂಡವಾಳ ಹಾಕಿ ಕಾರ್ಮಿಕರಿಗೆ ಇಷ್ಟೆಲ್ಲ ಮಾಡ್ತೀವಿ, ನಮಗೆ ರೆವಿನ್ಯೂ ಎಲ್ಲಿಂದ ಬರುತ್ತೆ, ಯಾವ ರೀತಿ ಬರುತ್ತೆ? ಮೊದಲಾದ್ರೆ ರೆವಿನ್ಯೂಗಳು ತುಂಬ ಚೆನ್ನಾಗಿತ್ತು. ಓಪನಿಂಗ್ ಡೇ ನಮ್ಮ ಮುಹೂರ್ತಕ್ಕೆ ನಾನು ಎಷ್ಟೋ ಏರಿಯಾಗಳದ್ದು ಅಡ್ವಾನ್ಸ್ ತೊಗೊಂಡಿದ್ದೀವಿ, ಆಮೇಲೆ ಸ್ಯಾಟಲೈಟಿಂದ ಹಣ ಬರ್ತಿತ್ತು, ಆಡಿಯೋಯಿಂದ ಬರ್ತಿತ್ತು. ಈಗೆಲ್ಲ ಪೈರೇಟೆಡ್ ಜಾಸ್ತಿ ಆಗೋಯ್ತು, ಪೈರಸಿ ಜಾಸ್ತಿಯಾಗಿ ಇವತ್ತಿನ ದಿವಸ ಬಂಡವಾಳ ಹೂಡಿಕೆದಾರರು ನಿರ್ಮಾಣಕ್ಕೆ ಮಾಡ್ತಕ್ಕಂಥವ್ರು ಯಾರೇ ಬಂದ್ರೂ ಕೂಡ ಒಂದು ಸಾರಿ ಅಲ್ಲ ಹತ್ತು ಸಾರಿ ಯೋಚನೆ ಮಾಡಿ ಕೈ ಹಾಕುವಂಥ ಒಂದು ವಾತಾವರಣ ಬಂದಿದೆ. ಅದು ನಮ್ಮ ತಂದೆಯವ್ರದ್ದೇ ಇನ್ನೊಂದು ವಚನ ಇದೆ, ಬಡತನದ ಬುತ್ತಿಯ ಬಾಯಲ್ಲಿ ಕಚ್ಚಿಕೊಂಡು ಹಳ್ಳದ ದಡವ ಸೇರಿದ ನಾಯಿ ನೀರಿನಲ್ಲಿ ತನ್ನ ಪ್ರತಿಬಿಂಬವ ಕಂಡು ಬೊಗಳಿದಂತಾಯಿತಯ್ಯ ಎನ್ನಿರುವು ಅಂತ. ಬಡತನದ ಬುತ್ತಿನ ಬಾಯಲ್ಲಿ ಕಚ್ಕೊಂಡು ಹಳ್ಳದ ದಡವ ಸೇರಿದ ನಾಯಿ, ಹಳ್ಳದ ಹತ್ರ ಬಂದು ದಡ ಸೇರ್ಕೊಂಡು ನೀರಿನಲ್ಲಿ ತನ್ನ ಪ್ರತಿಬಿಂಬವ ಕಂಡು ಬೊಗಳಿದಂತಾಯಿತಯ್ಯ ಎನ್ನಿರುವು ಅಂತ. ಬಾಯಲ್ಲಿದ್ದ ಬಡತನದ ಬುತ್ತಿನೂ ಕೂಡ ಬಾವಿನಲ್ಲಿ ಬಿದ್ದೋಗ್ಬಿಡ್ತು. ಇಂಥ ಒಂದು ವಾತಾವರಣ ಇವತ್ತು ಆಗಿದೆ. ಇದು ಸರಿ ಹೋಗುತ್ತೆ, ಸರಿ ಹೋಗಬೇಕು, ಬಟ್ ಎಲ್ಲರೂ ಸರಿ ಆಗಬೇಕು. ಈ ಪೈರಸಿಯನ್ನು ನಾನು ಮೊನ್ನೆ ನಾನು ಇಲ್ಲಿ ಇಲ್ಲಿ ಇಟ್ಕೊಂಡಿದ್ದೀನಿ, ನನ್ನ ಹತ್ರ ಇದ್ದಾವೆ.
ಎಲ್ಲ ರಾಜ್ಯಸಭಾ ಮೆಂಬರ್ಸು ಮತ್ತು ಲೋಕಸಭಾ ಸದಸ್ಯರುಗಳಿಗೆ ಒಂದು ಕಾಗದವನ್ನು ಬರೆದು, ನಾನಿಲ್ಲಿ ಅಧ್ಯಕ್ಷನಾಗಿ ಬಂದಾದಮೇಲೆ ಈ ಪೈರಸಿಯನ್ನು ಹಾವಳಿಯನ್ನು ಕಡಿಮೆ ಮಾಡಿರಿ ಅಂತ ಹೇಳಲಿಕ್ಕೆ ಈ ಟೆಲಿಗ್ರಾಮ್ ಅಂತಕ್ಕಂಥ ಒಂದು ಆ್ಯಪು, ಆ ಟೆಲಿಗ್ರಾಮ್ ಅಂತಕ್ಕಂಥ ಆ್ಯಪು ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ತುಂಬ ಗೌರವಿಸುತ್ತೆ, ಅದನ್ನು ಆದರಿಸ್ತದೆ, ಅದನ್ನು ಸ್ವೀಕರಿಸಿದೆ. ಅದು ಭಾರತ ಚಿ ಪ್ರಪಂಚದಲ್ಲಿ ನಡೀತಕ್ಕಂಥ ಪ್ರಚಲಿತ ವಿದ್ಯಮಾನಗಳನ್ನು ತಿಳಿಸ್ಕೊಡ್ತಕ್ಕಂಥ ಒಂದು ಪ್ಲ್ಯಾಟ್ಫಾರಮ್ಮು ಅನ್ನೋ ಒಂದು ಕಾರಣಕ್ಕೆ ಅದನ್ನು ಅಷ್ಟು ಮಣೆ ಹಾಕ್ತಾ ಇದ್ದಾರೆ ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು. ಆದರೆ ಆ ಒಂದು ಟೆಲಿಗ್ರಾಮು ಇಡೀ ಭಾರತೀಯ ಚಿತ್ರರಂಗಕ್ಕೆ ಎಷ್ಟು ಮಾರಕವಾಗಿದೆ ಅಂದರೆ ಇಪ್ಪತ್ತ್ನಾಲ್ಕು ಸಾವಿರದ ಐದು ನೂರು ಕೋಟಿ ಹೋದ ವರ್ಷ ಸರ್ಕಾರಕ್ಕೆ ಬರ್ತಕ್ಕಂಥ ಆದಾಯ ನಷ್ಟ ಆಗಿದೆ. ಸರ್ಕಾರಕ್ಕೆ ಆದಾಯ ಬರಬೇಕಲ್ಲ ಸರ್. ಈಗ ಚಿತ್ರಮಂದಿರದಲ್ಲಿ ಚಿತ್ರಗಳು ಇದ್ದರೆ ಬರ್ತಾರೆ ಜನ, ಆಡಿಯನ್ಸ್ ಸಿನಿಮಾ ನೋಡ್ತಾರೆ, ಅದರಿಂದ ಜಿ ಎಸ್ ಟಿ ಬರುತ್ತೆ, ರಾಜ್ಯಕ್ಕೆ ಬರೋದು ರಾಜ್ಯಕ್ಕೆ, ಕೇಂದ್ರಕ್ಕೆ ಬರೋದು ಕೇಂದ್ರಕ್ಕೆ ಬರುತ್ತೆ. ಸೊ ಈ ರೀತಿಯಾದಂಥ ಚಿತ್ರಮಂದಿರ ಇವತ್ತು ಸಾವಿರದ ಏಳ್ನೂರಿಂದ ಮುನ್ನೂರು ಮುನ್ನೂರೈವತ್ತು ಥಿಯೇಟ್ರಿಗೆ ಬಂದು ನಿಂತ್ಕೊಂಡ್ಬಿಡ್ತು ಕರ್ನಾಟಕದಲ್ಲಿ. ಯಾಕೆ ಅಂದರೆ ಟೆಲಿಗ್ರಾಮಲ್ಲಿ ಪುಕ್ಸಟೆ ಸಿಗುತ್ತೆ, ಕೂತ್ಕೊಂಡು ನೋಡ್ತಾನೆ, ಅವನಿಗೆ ಬೇಕಾದಂಥ ನಟ ನಟಿಯರನ್ನು ಯಾವತ್ತು ಇಲ್ಲಿ ಕೂತ್ಕೊಂಡು ಇಲ್ಲೇ ನೋಡ್ಬಿಡ್ತಾನಲ್ಲ, ಥಿಯೇಟ್ರಿಗೆ ಯಾಕೆ ಬರೋಕ್ಕೆ ಹೋಗ್ತಾನೆ? ಅದರಲ್ಲಿ ಸಾಲದು ಅಂತ ನಮ್ಮ ಚಿತ್ರರಂಗದ ಕೆಲವು ನಟ ನಟಿಯರು ಅವರು ಕೂಡ ಈ ಕಿರುತೆರೆಗಳಲ್ಲಿ ಕೂತ್ಕೊಂಡು ಅಲ್ಲೇನಾಗಿದೆ, ಒಬ್ಬ ನಟ ಒಬ್ಬ ನಟನ ನೋಡಬೇಕು ಅಂದರೆ ಕುತೂಹಲ ಇದ್ದವರು ಬರ್ತಾರೆ ಸರ್, ಬಂದು ಥಿಯೇಟ್ರ್ಗಳಲ್ಲಿ ನಿಮ್ಮನ್ನು ನೋಡ್ಬಿಟ್ಟು ಹೋಗ್ತಾರೆ. ನೀವು ಡೈಲಿ ಸಾಯಂಕಾಲ ಟಿ ವಿನಲ್ಲಿ ಬಂದುಬಿಟ್ರೆ ನಿಮ್ಮನ್ನು ನೋಡೋ ಕುತೂಹಲ ಯಾರು ಉಳ್ಕೊಳ್ಳುತ್ತೆ? ಆಮೇಲೆ ನಿಮ್ಮ ಜೀವನವನ್ನು ಹೀಗೆ ರೂಪಿಸ್ಕೊಳ್ಳಿ ಅಂತ ಹೇಳೋದು ಡೈರೆಕ್ಷನ್ ಕೊಡೋಕ್ಕೆ ನಾನು ಯಾರೂ ಅಲ್ಲ. ಆದರೆ ಚಿತ್ರರಂಗದ ಹಿತಾಸಕ್ತಿ, ಹಿತ ಚಿತ್ರರಂಗದ ಹಿತದೃಷ್ಟಿಯಿಂದ ಯಾರನ್ನ ಇನ್ನೊಂದು ನಾಲ್ಕು ಜನನ ಕರ್ಕೊಂಡು ಬರೋ ತನಕ ಒಬ್ಬೊಬ್ಬ ನಿರ್ಮ ಒಬ್ಬೊಬ್ಬ ಹೀರೋ ಅಂದರೆ ಇವತ್ತೇನು ನಾಲ್ಕೈದು ಜನ ಬೆರಳೆಣಿಕೆಯಷ್ಟು ಹೀರೋಗಳಿದ್ದೀರಿ, ನೀವುಗಳೆಲ್ಲ ವರ್ಷಕ್ಕೆ ನಾಲ್ಕು ನಾಲ್ಕು ಸಿನಿಮಾಗಳನ್ನ ಮಾಡಿದ್ರೆ ಮುಚ್ಚಿ ಹೋಗ್ತಾ ಇರ್ತಕ್ಕಂಥ ಚಿತ್ರಮಂದಿರಗಳಿಗೆ ಮತ್ತೆ ಒಂದು ಜೀವ ಬಂದಂಗೆ ಆಗುತ್ತೆ, ಆಡಿಯನ್ಸು ಥಿಯೇಟರ್ಗಳಿಗೆ ಬರ್ತಾರೆ. ನೀವು ಪ್ರಯೋಗಾತ್ಮಕವಾದಂಥ ಚಿತ್ರಗಳನ್ನ ನೀವು ಏನೇ ಮಾಡಿದ್ರು ಕೂಡ ಒಂದು ವಾರದ ಮೇಲೆ ಥಿಯೇಟರ್ಗಳಲ್ಲಿ ನಿಂತ್ಕೊಂತ ಇಲ್ಲ. ಅವತ್ತು ಹಂಡ್ರೆಡ್ ಡೇಸ್ ಮಾಡ್ತಿದ್ವಿ, ಈಗ ಫಿಫ್ಟಿ ಡೇಸ್ ಹೋದರೆ hundred days, twenty five days ಹೋದರೆ fifty days, twenty five days ಹೋದರೆ ನಮಗೆ ಅದು ಅಮೋಘ ನಾಲ್ಕನೇ ವಾರ ಈ ರೇಂಜಲ್ಲಿ ಹಾಕ್ಕೊಳ್ಳೋಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಇದೆಲ್ಲ ಸರಿ ಹೋಗಬೇಕು ಅಂದರೆ ಮೂಲಭೂತವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲರೂ, ನಾನು ಹೇಳ್ತಾ ಇರೋದು ಇನ್ಕ್ಲೂಡಿಂಗ್ ಪೊಲಿಟಿಷಿಯನ್ಸ್, ನಮ್ಮ ಚಿತ್ರರಂಗದವರು, ಸ್ಪೋರ್ಟ್ಸ್ ಮ್ಯಾನ್ಗಳು, ಪ್ರತಿಯೊಬ್ಬ ಎಮ್ ಎಲ್ ಎಗಳು, ರಾಜ್ಯಸಭಾ ಮೆಂಬರ್ಸು, ಎಂ ಪಿಗಳು, ಪ್ರತಿಯೊಬ್ಬರು ಕೂಡ ಟೆಲಿಗ್ರಾಮ್ ಅಂತಕ್ಕಂಥ ಆ್ಯಪನ್ನು ನೀವು ಫಾಲೋ ಮಾಡ್ತೀರಿ, ಮಾಡಿ. Because ನಿಮ್ಮ ನಾಲೆಡ್ಜ್ ಬೆಳ್ಕೋಬೇಕು, ಅದಕ್ಕೋಸ್ಕರ ನೀವು ಅದು ಫಾಲೋವರ್ ಆಗ್ತೀರಿ. ಆದರೆ ಅದು ಚಿತ್ರರಂಗಕ್ಕೆ ಮಾರಕವಾಗಿ ಸರ್ಕಾರಕ್ಕೆ ಬರ್ತಕ್ಕಂಥ ಇಪ್ಪತ್ನಾಲ್ಕು ಸಾವಿರದ ಐನೂರು ಕೋಟಿ ಲಾಸ್ ಆಗ್ತಾ ಇದೆ ಅಂದಾಗ ನೀವು ಯಾಕೆ ಅದ್ರ ಕಡೆ ಹೆಚ್ಚಿನ ಗಮನ ಕೊಡಬಾರ್ದು ಅಂಥೇಳಿ ಮೊನ್ನೆ ಅಷ್ಟು ಜನಕ್ಕೂ ನಾನು ಕಾಗದ ಬರೆದೆ. ಕುಮಾರ್ ನಾಯಕ್ ಅಂತಕ್ಕಂಥ ಎಂ ಪಿ ಅವರು ಲೋಕಸಭೆಯಲ್ಲಿ ಅದನ್ನು ಮಂಡಿಸಿದ್ರು. ಮಂಡಿಸಿದಾಗ ಅಲ್ಲಿ ವಾರ್ತಾ ಇಲಾಖೆ ಮಂತ್ರಿಗಳು ಅದಕ್ಕೆ ಉತ್ತರ ಕೊಟ್ಟರು. ಆ ಉತ್ತರದಲ್ಲಿ ಅವ್ರು ಏನು ಕೊಟ್ಟಿದ್ರು, ಕಾಪಿರೈಟ್ ಆ್ಯಕ್ಟನ್ನು ಅಮೆಂಡ್ಮೆಂಟ್ ಮಾಡಿದ್ದೀವಿ, ಅಕಸ್ಮಾತ್ ಏನಾನ ಈ ಥರದ ಕಂಪ್ಲೇಂಟ್ಗಳಾದರೆ ಟೆಲಿಗ್ರಾಮಲ್ಲಿ ಅನ್ಆಥರೈಸ್ಡ್ ಯಾರನ್ನ ಟೆಲಿಕಾಸ್ಟ್ ಮಾಡಿದ್ರೆ ಅವ್ರಿಗೆ ನಾವು ಮೂರು ವರ್ಷಗಳ ಕಾಲ ಕಠಿಣ ಶಿಕ್ಷೆ ಹಾಗೂ thirty percent of the cinema production ಅಮೌಂಟನ್ನು ಅವ್ರು ಕೊಡಬೇಕು ಅನ್ನೋ ಹಾಗೆ ಕಾಪಿರೈಟ್ ಆ್ಯಕ್ಟ್ನ ಅಮೆಂಡ್ ಮಾಡಿದ್ದೀವಿ ಅಂದರು. ಅಮೆಂಡ್ ಮಾಡಿದ್ದಾರೆ, ಬಟ್ ಯಾರ ಮೇಲೆ ಕ್ರಮ ಕೈಗೊಂಡಿದ್ದೀರಿ? ನಿಯಮಗಳನ್ನ ಮಾಡಿದ್ದೀರಿ ಸರ್, ಆ ನಿಯಮ ಯಾರ ಮೇಲೆ ಪ್ರಯೋಗ ಮಾಡಿದ್ದೀರಿ? ಇಷ್ಟು ಕಂಪ್ಲೇಂಟ್ಗಳಿದಾವಲ್ಲ, ಇಷ್ಟು ಇವಾಗ ಥಗ್ ಲೈಫ್ ಮೊನ್ನೆ ರಿಲೀಸ್ ಆಯಿತು. ನಾನು ನಾನು kamalhassan ಅವರ ಬಾ ಕಟಾಭಿಮಾನಿ, ನೀವು ಯಾರು ನಂಬಲ್ಲ. ಅವ್ರದ್ದು ನಾಯಕನ್ ಅನ್ನೋ ಒಂದು ಸಿನಿಮಾನ ನಾನು ಮೂರು ಸಾರಿ ಹೋಗಿ ಮಾರ್ಕೆಟ್ನಲ್ಲಿ ನೋಡ್ಕೊಂಡು ಬಂದಿದ್ದೆ. ಅವರೊಂದು ಸಾರಿ ನನಗೆ ಸಿಕ್ಕರು, ನನ್ನ ಹತ್ರ ಫೋಟೋನು ಇದೆ. ನಾನು ನನ್ನ ಉಪಾಧ್ಯಕ್ಷನಾದಾಗ ಕರೆಸ್ಕೊಂಡ್ರು. ಅವ್ರದ್ದು ವಿಶ್ವ ವಿಶ್ವರೂಪಂ ಅನ್ನೋ ಒಂದು ಸಿನಿಮಾ ರಿಲೀಸ್ ಟೈಮಲ್ಲಿ ಪ್ರಾಬ್ಲಮ್ ಆಗಿತ್ತು. ಆ ಟೈಮಲ್ಲಿ ನನಗೆ ramesh aravind ಅವರು, ನಮ್ಮ ಆರ್ಟಿಸ್ಟ್ ramesh aravind ಅವರು ವೆಸ್ಟ್ ಎಂಡ್ ಹೋಟ್ಲಿಗೆ ಕರೆಸ್ಕೊಂಡ್ರು. ಕರೆಸ್ಕೊಂಡು Kamal Haasan ji wants to talk with you Banakar, please come down to Taj West End. ಹೋದೆ. ಅವರು ಎದ್ದು ನಿಂತ್ಕೊಂಡು I am Kamal Haasan ಅಂದರು. ಮೈ ಜುಮ್ ಅಂದ್ಬಿಡ್ತು ನನಗೆ. ಅಣ್ಣ ಅವ್ರು ನೋಡಿದಾಗ ಏನು ಆ ಥರ ಅನಿಸ್ತು. ಬಟ್ ಅವರು ಯಾಕೆ ಥಗ್ ಲೈಫ್ ಅನ್ನೋ ಸಿನಿಮಾ ವಿಚಾರಕ್ಕೆ ಕನ್ನಡದಿಂದ ತಮಿಳಿಂದ ಕನ್ನಡ ಬಂತು ಅನ್ನೋ ಹೇಳಿಕೆಗಳನ್ನು ಕೊಟ್ಟು ಅವರ ಒಂದು ಆ ಪ್ರಬುದ್ಧಮಾನ ಮತ್ತು ಅವ್ರ ಬಗ್ಗೆ ಇದ್ದಂಥ ಗೌರವ ಮತ್ತು ಅವ್ರ ಮೇಲಿದ್ದಂಥ ಅಭಿಮಾನ ಮತ್ತು ಅವ್ರ ಬಗ್ಗೆ ಇದ್ದಂಥ ಎಲ್ಲವೂ ಕೂಡ ಸರ್ವನಾಶ ಆಗ್ಬಿಡ್ತು ಅಂದ್ರೂ ಕೂಡ ತಪ್ಪಾಗಲಾರ್ದು. ಯಾಕಂದರೆ ಒಬ್ಬ ಮನುಷ್ಯ ತನ್ನ ಒಂದು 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 ಸ್ಥಾನಮಾನ ಒಂದು ಮ ಒಂದು ಮಟ್ಟಕ್ಕೆ ಬಂದಾದಮೇಲೆ ಮನುಷ್ಯ ಜೀವನದಲ್ಲಿ ದೊಡ್ಡ ಮನುಷ್ಯ ಆಗಬೇಕು ಅಂದರೆ ಸಣ್ಣತನ ಬಿಡಬೇಕಂತೆ. ಈ ಸಣ್ಣದ ಇವ್ರು ಏನು ಇತಿಹಾಸಕಾರರ ಅಥವಾ ಏನು ಇವರು? ಏನೂ ಅಲ್ಲ. ಏನೋ ಆ ಸಂದರ್ಭಕ್ಕೆ ಏನೋ ಒಂದು ಹೇಳಬೇಕಾಗಿತ್ತು, ಹೇಳ್ಬಿಟ್ರು. ಆದರೆ ಅದನ್ನು ಶಿವಣ್ಣವ್ರ ಹತ್ರ ಮಾತಾಡೋ ಹೇಳಿದ್ರು, ಪಾಪ ಶಿವಣ್ಣವ್ರಿಗೆ ಅದು ಗೊತ್ತಿಲ್ಲ. ಅವ್ರು ಏನು ಹೇಳ್ತಾ ಇದ್ದಾರೆ ಅನ್ನೋದು ಅವ್ರ ಮೈಂಡಲ್ಲಿ ಇಲ್ಲ. ಅವ್ರು ಯಾವುದೋ ಬೇರೆ ವಿಚಾರಕ್ಕೆ ಚಪ್ಪಾಳೆ ಹೊಡೆದಿದ್ದನ್ನು ತೆಗೆದು ಇದಕ್ಕೆ ಸಿಂಕ್ ಮಾಡಿ ಅವ್ರನ್ನ ಬಲಿಪಶು ಮಾಡೋಕ್ಕೆ ಪ್ರಯತ್ನ ಪಟ್ಟರು. ಅದಂತ ಅವೆಲ್ಲ ಆಗಲ್ಲ. ಶಿವಣ್ಣ ಅವರು ಅವ್ರಿಗಿರೋ ಗೌರವ ಅವ್ರಿಗಿದ್ದೇ ಇದೆ. ಬಟ್ ಇನ್ನು ಆಮೇಲೆ ಇಂಥ ವಿಚಾರಗಳು ಬಂದಾಗ ನಮ್ಮ ಚಿತ್ರರಂಗದ ನಾಯಕ ನಟರುಗಳು ಅಂತ ಹೇಳಿದ್ದೀರಿ ನೀವು, ನಾವು ಗಲಾಟೆ ಮಾಡ್ಕೊಳ್ಳಿ ಅಂತ ನಾನು ಹೇಳಲ್ಲ, ಅಥವಾ ಅದನ್ನು ಪ್ರ ಬಲವಾಗಿ ವಿರೋಧಿಸಿ ಅಂತಲೂ ಕೂಡ ಹೇಳಲ್ಲ. ಯಾಕೆ ಅಂದರೆ ನಿಮ್ಮ ಚಿತ್ರಗಳು ಕೂಡ ಅಲ್ಲಿ ಬರ್ತವೆ, ತಮಿಳುನಾಡಲ್ಲಿ ಬರ್ತವೆ. ಒಂದು ಸೌಹಾರ್ದಯುತವಾದಂಥ ಒಂದು ವಾತಾವರಣವನ್ನು ಕ್ರಿಯೇಟ್ ಮಾಡಲಿಕ್ಕೆ, ಸೃಷ್ಟಿ ಮಾಡಲಿಕ್ಕೆ ನೀವುಗಳೆಲ್ಲ ಒಂದಾಗಬೇಕು. ಕೂತ್ಕೊಂಡು ಮನವೊಲಿಸುವಂಥ ಪ್ರಯತ್ನ ಪಟ್ಟರೆ ಆಗುತ್ತೆ. ಅಚಾತುರ್ಯಗಳು ಬೈ ಸ್ಲಿಪ್ ಆಫ್ ಟಂಗ್ ಅಂತಾರೆ, ಏನೋ ಮಾತಿನ ಒಂದು ಭರಸೆ ಇದರಲ್ಲಿ ಬರದಲ್ಲ ಆಗ್ಬಿಡ್ತು ಹಾಗೆ ಹೀಗೆ ಅಂತ, ಮಾತು ಮನೆ ಕೆಡಿಸ್ತು ತೂತು ಒಲೆ ಕೆಡಿಸ್ತು ಅಂತ ಆ ಥರದ ಒಂದು ಅವಸ್ಥೆಗಳನ್ನು ಯಾವುದನ್ನು ಕೆಡ್ಸೋಕ್ಕೆ ಹೋಗಬಾರ್ದು. ಆಮೇಲೆ ಒಬ್ಬರು ಇಬ್ಬರು ಇರ್ತಾರೆ ಸರ್, ಅದು ಅಂಥವ್ರು ಯಾರು ಒಂದು ಎಲ್ಲ ಒಂದು ಕಡೆಗೂ ಇದ್ದೇ ಇರ್ತಾರೆ. ಅವರ ಒಂದು ರಾಜಕಾರಣದ ದೂರದೃಷ್ಟಿ ಇಟ್ಕೊಂಡು ಏನೋ ಮಾಡಿದ್ರು ಅನ್ನೋದು ಕೂಡ ಏನೋ ನನಗೆ ಬಂತು. ಚೆನ್ನೈಯಿಂದ ನನ್ನ ಸ್ನೇಹಿತರುಗಳು ಒಂದಷ್ಟು ಜನ ಹೇಳಿದ್ರು, ನಿಮ್ಮ ರಾಜಕೀಯ ಮಾಡೋದಕ್ಕೆ ಚಿತ್ರರಂಗನ ಯಾಕೆ ಬಲಿ ಕೊಡ್ತೀರಿ, ಕನ್ನಡನ ಯಾಕೆ ಬಲಿ ಕೊಡ್ತೀರಿ, ಆ ಬಲಿ ಕೊಟ್ಟಿದ್ದನ್ನು ನೋಡಿಕೊಂಡು ನೀವ್ಯಾಕೆ ಸುಮ್ಮನೆ ಇರ್ತೀರಿ? ನೀವುಗಳು ದನಿ ಎತ್ತಿರಿ, ಏನು ತಪ್ಪೇನಿದೆ? ಯಾರು ಮಾಡಿದಿರೋ ತಪ್ಪೇನು ಮಾಡಿಲ್ಲ, ಎಲ್ಲರೂ ತಪ್ಪು ಮಾಡ್ತಾರೆ. ಆ ತಪ್ಪನ್ನ ಅರ್ಥಕೊಂಡು ಅದನ್ನು ನೀವು ಕ್ಷಮೆ ಕೊಡೋದು ಅಷ್ಟೇ ದೊಡ್ಡತನ, ಅವರು ಕ್ಷಮೆ ಯಾಚನೆ ಕೂಡ ಮಾಡೋದು ಕೂಡ ಅಷ್ಟೇ ದೊಡ್ಡತನ, ಒಳ್ಳೆತನ. ಬಟ್ ಅವರ ಉದ್ದಟತನ ಇದೆಯಲ್ಲ, ಆ ಉದ್ದಟತನಕ್ಕೆ ಕರ್ನಾಟಕದ ಜನ ಕ್ಷಮೆ ಕೊಡಲ್ಲ, ಕೊಡಕೂಡ್ದು.
ಸಮಸ್ತ ಕನ್ನಡಿಗರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರಾದ ಭಾಳ ಆಪ್ತ ಮಿತ್ರರು ನನಗೆ ಅಶೋಕ್ ದಾವಣಗೆರೆಜಿಯವರು Daily ಮಾಧ್ಯಮ ಅಂದ್ಬಿಟ್ಟು ಒಂದು ಅದ್ಭುತವಾದ ಯೂಟ್ಯೂಬ್ ಚಾನೆಲನ್ನು ಮಾಡಿದ್ದಾರೆ. ಭಾಳ ಸಲ ನೋಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬರ್ತಾಯಿದೆ ಕಂಟೆಂಟು. ನನಗೆ ಇತ್ತೀಚೆಗೆ ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಅವ್ರದ್ದೇ ಅಂತಂದ್ಬಿಟ್ಟು. ಇವಾಗ ಯು ಐ ಪಿಕ್ಚರ್ಗೆ ಸರ್ ಒಂದು ಇಂಟರ್ವ್ಯೂ ಬೇಕು ಅಂದಾಗ ಇವಾಗ ಗೊತ್ತಾಯಿತು, ಓ Daily ಮಾಧ್ಯಮ ನಮ್ಮ ಅಶೋಕ್ ಜಿ ಅವ್ರದ್ದೇ ಅಂತ ಅಂದ್ಬಿಟ್ಟು. ಎಲ್ಲ ಕನ್ನಡಿಗರು ಸಬ್ಸ್ಕ್ರೈಬ್ ಮಾಡಿ. ಭಾಳ ಅದ್ಭುತವಾದ ಬರವಣಿಗೆ ಇರ್ತದೆ. ಅವರು ಬರೀ ಅವರು ಪತ್ರಿಕಾ ಮಾಧ್ಯಮದಲ್ಲಿದ್ದಾಗಿದ್ದ ನನ್ನ ಪರಿಚಯ ಅವರು ಅಶೋಕ್ ಜಿ. ಸೊ ಅದ್ಭುತವಾಗಿರೋ ಕಂಟೆಂಟ್ ಕೊಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ ಈ ಚಾನಲನ್ನು, ಚಾ ನಮ್ಮ Daily ಮಾಧ್ಯಮದ ಯೂಟ್ಯೂಬ್ ಚಾನಲನ್ನು ಬೆಳೆಸಿ ನಿಮ್ಮದೇ ಆದ ಕನ್ನಡಿಗರು. Thank you so much. ನಮಸ್ಕಾರ.